Hi friends, ಎಲ್ರಿಗೂ ನಮಸ್ಕಾರ. ಎಜೆ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ ಜ್ಯೋತಿ ಗೌಡ. ಇದು ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಇದು ತುಂಬ ಸಣ್ಣ ವ್ಲಾಗ್ ಆಗಿರುತ್ತೆ. ನಮ್ಮನೇಲಿ ಯುಗಾದಿ ಹಬ್ಬ ಹೇಗೆ ಮಾಡಿದ್ವಿ ಅಂತ ಹಾಗೆ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಒಂದು ಲೈಕ್ನ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮಾರ್ನಿಂಗ್ ಸ್ವಲ್ಪ ಬೇಗನೆ ಎದ್ದಿದ್ದೆ ಯುಗಾದಿ ಹಬ್ಬದ ದಿನ. ಯಾಕಂತ ಅಂದರೆ ಗ್ರಹಣ ಇರೋದು ನನಗೆ ಗೊತ್ತಿರಲಿಲ್ಲ. ಅವತ್ತು ಪೂಜೆ ಮಾಡಿಬಿಟ್ಟಿದ್ದು. ಹಾಗಾಗಿ ಗ್ರಹಣ ನೆಕ್ಸ್ಟ್ ಡೇ ಮತ್ತೆ ದೇವರ ಮುಂದೆ ಇಟ್ಟಿತ್ತು ದೇವ್ರ ಪೂಜೆ ಐಟಮ್ಸ್ನೆಲ್ಲ ತೊಳಿಬೇಕು ಅಂತ ನಮ್ಮ ಅಕ್ಕ ಹೇಳಿದ್ರು. ಹಾಗಾಗಿ ಮತ್ತೆ ಬೆಳಿಗ್ಗೆ ಬೇಗನೆ ಎದ್ದು ದೇವ್ರ ಸಾಮಾನೆಲ್ಲ ಎತ್ಕೊಂಡು ಪಾತ್ ಅದೆಲ್ಲ ತೊಳೆದಿಟ್ಟು ಮತ್ತೆ ಬೆಳಿಗ್ಗೆ ಮನೆಯೆಲ್ಲ ಒರೆಸಿ ಮನೆ ಕ್ಲೀನ್ ಮಾಡಿ ಎಲ್ಲ ಮಾಡಬೇಕಿತ್ತು. ಸರಿ ಅಂತ ಹೇಳಿ ಬೇಗನೆ ಸ್ಟಾರ್ಟ್ ಮಾಡಿಕೊಂಡೆ. ಇಲ್ಲಿ ಫಸ್ಟು ನಾನು ಒಬ್ಬಟ್ಟಿಗೆ ರೆಡಿ ಮಾಡಿ ಇಟ್ಬಿಡ್ತಿದ್ದೀನಿ. ನಾನು ಯಾವಾಗಲೂ ಅಷ್ಟೇ, ನಾನು ನಾನ್ ವೆಜ್ ಏನೂ ತಿಂದಿರಲಿಲ್ಲ ಹಿಂದೆ ದಿನ. ಹಾಗಾಗಿ ತಲೆ ಸ್ನಾನ ಮಾಡಿದ್ರಿಂದ ಫಸ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅದಾದಮೇಲೆ ಮತ್ತೆ ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಎಲ್ಲ ಕೆಲಸನೂ ಮಾಡ್ತಿದ್ದೀನಿ. ಒಂದು ಕಡೆ ಬೇಳೆನ ಬೇಯೋಕ್ಕಿಟ್ಟು, ಇಲ್ಲಿ ನಮ್ಮಮ್ಮ ಊರಿಂದ ಮಾವಿನ ಸೊಪ್ಪು ಬೇವಿನ ಸೊಪ್ಪೆಲ್ಲ ಕೊಟ್ಟು ಕಳಿಸಿದ್ರು. ಅದನ್ನ ತೋರಣ ಮಾಡ್ತಿದ್ದೆ ನಾನೇ. ಅದನ್ನೆಲ್ಲ ಮಾಡಿಟ್ಟು ಅದಾದಮೇಲೆ ಕಾಳು ಬೆಂದಿತ್ತು. ಅಷ್ಟರಲ್ಲಿ ಹೂರ್ಣನ ರೆಡಿ ಮಾಡಿಕೊಂಡು ಒಬ್ಬಟ್ಟಿಗೂ ಕೂಡ ರೆಡಿ ಮಾಡಿ ಜಸ್ಟ್ ದೇವ್ರ ಮುಂದಕ್ಕೆ ಅಂತ ಒಂದು ಎರಡೇ ಎರಡು ಒಬ್ಬಟ್ಟನ್ನ ಮಾಡಿದ್ದೆ ಅಷ್ಟೇ. ಅದಾದಮೇಲೆ ಬೆಳಿಗ್ಗೆ ಎದ್ದು ಪಾಪು ಎಬ್ಬಿಸಿ ಅವಳಿಗೆ ಸ್ನಾನ ಮಾಡಿಸಿ ಎಲ್ಲ ಮಾಡೋಷ್ಟರಲ್ಲಿ ಅಮಿತ್ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಕೂಡ ಅವರೇ ಮಾಡ್ತಿದ್ರು. ಅದಾದಮೇಲೆ ನಾನು ಕೂಡ ಕೈನ ಮುಗಿದು ದೇವ್ರ ಮುಂದೆ ಇಟ್ ಒಬ್ಬಟ್ಟೆಲ್ಲ ಇಟ್ಟು ಪೂಜೆ ಮಾಡಿದ್ವಲ್ಲ, ನಾನೊಂದು ಸ್ವಲ್ಪ ತಿಂದು ಅಲ್ಲಿಂದ ನಮ್ಮ ಅತ್ತೆ ಮನೆಗೆ ಹೋದ್ವಿ. ನಾವು ನಮ್ಮನೇಲಿ ನಾನು ಎಲ್ಲ ಥರ ಅಡುಗೆ ಮಾಡಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಅಂದರೆ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಎಲ್ಲ ಮಾಡಬೇಕು ಅಂತ. ಆದರೆ ನಮ್ಮತ್ತೆ ಅಲ್ಲಿಗೆ ಬನ್ನಿ, ಅಲ್ಲಿ ಇನ್ನೊಂದು ಸರಿ ಇನ್ನೇನು ಮಾಡ್ತೀರಾ ಅಂತ ಕರೆದಿದ್ರು. ಹಾಗಾಗಿ ಏನೂ ಮಾಡದೆ ಇರೋಕ್ಕಾಗಲ್ವಲ್ಲ ಹಬ್ಬದ ದಿನ ಅಂತೇಳಿ ಒಬ್ಬಟ್ಟು ಮಾತ್ರ ಮಾಡಿದ್ವಿ. ಇನ್ನು ಮಿಕ್ಕಿದೆಲ್ಲ ಅಲ್ಲೇ ಹೋಗಿ ಊಟನ ಮಾಡ್ದೋ. ಇಲ್ಲಿ ನಮ್ಮನೇಲಿ ಇನ್ನೇನು ಮಾಡಿರಲಿಲ್ಲ. ಅದು ಹಬ್ಬದ ದಿನ ವ್ಲಾಗು. ಅದಾದಮೇಲೆ ಹಬ್ಬದ ದಿನ ಹೋಗಿದ್ದು ನಾನೇನು ವೀಡಿಯೋಸ್ ಮಾಡಿಲ್ಲ. ನೆಕ್ಸ್ಟು ಹೊಸ್ತಡಕ್ಕೆ ದಿನ ಹೋಗಿದ್ವಿ. ಆವತ್ತು ಅಷ್ಟೇ ನಾನ್ ವೆಜ್ ಅಡುಗೆ ಮಾಡಿದರು. ಅಲ್ಲೇ ಊಟನ ಮಾಡ್ಕೊಂಡು ಬಂದ್ವಿ. ಇದು ಮಂಗಳವಾರದ ದಿನದ ವ್ಲಾಗು. ಅವಳ ಪಾಪು ಆಟ ಆಡ್ತಾಯಿದ್ಲು, ಅದು ಚೆನ್ನಾಗಿತ್ತು ಅಂತ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಅದಾದಮೇಲೆ ನಾರ್ಮಲಿ ಮಟನ್, ಚಿಕನ್ ಮತ್ತು ಕಬಾಬ್ ಇಷ್ಟು ಮಾಡಿದರು. ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಇದು ಪುಟ್ಟ ವ್ಲಾಗು, ಏನೋ ಅಪ್ಲೋಡ್ ಮಾಡಬೇಕು ಅನಿಸ್ತು, ಅದಕ್ಕೆ ಮಾಡ್ತಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಮುಂದೆ ಬರೋ ಎಲ್ಲ ವೀಡಿಯೋಸ್ಗೂ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. Thank you so much video ನೋಡಿದ್ದಕ್ಕೆ.